ನೋಡ, ನಿನ್ನ ಹೆಂಡತಿ ಮಾತೇನಾರ ನೀ ಕೇಳಿದೆ ಅಂದ್ರೆ ನಾವು ಬೀದಿ ಬರ್ಬೇಕಾಗತ್ತ. ಈಗ ನಿಮ್ಮ ತಂಗಿಯಾರ ಮದುವೆ ಮಾಡೋಕ್ಕೂ ನಮ್ಗೆ ರೊಕ್ಕ ಬೇಕು. ಚಲೋ ಸಂಬಂಧ ಬಂದತಿ. ಸೀನಾ, ನಿನ್ನ ಹೆಂಡತಿ ಮಾತು ಕೇಳ್ಬೇಡ. ಈಗ ಆಕಿ ಓಡಿಗಳ ಮನೆಗೆ ಬರಲಿ, ಇಲ್ಲಡಿಲ್ಲಿ ಚುಚ್ಚುಗ ಕಾಸಿ ಕಾಲಿಗೆ ಬರಿ ಹಾಕ್ತೀನಿ ಆಕಿಗೆ. ಸುಮ್ಮನಿರ ನೀನು. ಆಕಿಗೆ ಹೆಂಗಾರ ಮಾಡಿ ಮೊದ್ಲ ಮನೆಗೆ ಕರ್ಸ್ಬೇಕು ಐತೆ ಆಕಿಗೆ. ನೋಡು, ಬಂಗಾರದಂಥ ಸಂಬಂಧ ಈಗ ನಿನ್ನ ಮಗಳಿಗೆ. ನೀನು ದುಡಿಯೋದು ಬೇಡ. ಏಟೈತೆ ನಮ್ದು ಹೊಲಾರ? ಆ ಒಂದು ಏಟ್ ದೀಡ್ ಎಕರೆ ಹೊಲ್ದಾಗ ಏನು ದುಡಿತಿಲ್ಲ ನೀನು? ಏಟ್ ದುಡಿತಿದಿ? ಅವ್ರ ನಿನಗೆ ಬೇಕಾದಂಗೆ ಹೊಲ ಹಚ್ತಾರಂತ ಹೋಗಿ ಮಾತಾಡೋನು. ಈಕಿ ಇನ್ನ ಇನ್ನ ಕಮ್ಮಿ ಕಮ್ಮಿನೇ ಹಿಡಿತಾಳ ಈ ಬುಸುಡಿ. ಈಕೇನು ಕಮ್ಮಿ ಅದ ನೀಕಿಲ್ಲಿ? ನೀ ಸುಮ್ಮನಿರು ನೀನು. ನಿನ್ನ ಹೆಂಡತಿಗೆ ಯಾವ್ದ ಕಾರಣಕ್ಕೂ ಯಾವ ವಿಷಯನೂ ಹತ್ತು ಕೊಡ್ಬೇಡ, ಮಾತು ಕೇಳ್ಬೇಡ. ಬರ್ಲಾಕಿ ಐತಿ ಇವತ್ತಕ್ಕಿದ.
ಅಲ್ಬೇ ಅವ್ವ, ಬೇಡ ಬೇಡ ಅಂತಂದು ನಮಗ ಇವತ್ತು ತಿರುಗಿಸ್ ತಿರುಗಿಸ್ ಮಾತಾಡ್ಯಾಳ, ಮದ್ವಿ ಮಾಡಕ್ ಕೊಡ್ತಾಳಂಬೇಕಿ ಆ?
ಅಯ್ಯಯ್ಯ, ಆಕಿನ್ ಕೇಳೇ ಬಾಳೆ ಮಾಡೋಣ ಏನು? ಆ ಏನೈತಕ್ಕಿದ? ಲೋ, ನಾ ತಂದಿರ ಮೂಳ ಅದು, ನಾನು ಆರಿಸ್ತೇನೆ ಅದನ್ನ. ನೀನು ಹೇಳ್ದಂಗೆ ಕೇಳ್ಕೊಂಡು ಗಂಡ ಮನಿ ಅತ್ತಿ ನಾದ್ನೇರು ಅಂತಂದು ಇರಂಗಿದ್ರಿರ್ಲಿ. ಸೀನಾ, ಬಿಟ್ಟು ಬಿಡಾಕಿನ, ಇನ್ನೊಂದು ಮದುವೆ ಮಾಡ್ತೀನಿ ನಿನಗ. ಏನ ಬಿಟ್ರ ಈಗ ನೀ ಬಿಟ್ಟೆ ಅಂದ್ರೆ ಏನು ಅವ್ರ ತವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾರಂತ ಮಾಡಿ ಏನ? ಅವ್ರವ್ ಅಂತೂ ಏಟು ಉಪಯೋಗ ಇಲ್ಲ. ಏನೈತೆ ಅವ್ರದ್ದು? ಆ ನಮ್ಮಂಗಿ ಒಂದು ಅರ್ಧ ಎಕರೆ ಹೊಲಾರ ಐತೆ, ಏನಿಲ್ಲ. ಹೆರ್ರ ಹೊಲಕ್ಕೋಗಿ ದುಡ್ಡು ತಿಂತಾರಲ್ಲ ಸೀನಾ. ಬೇಡ, ಹೇಳೋದು ಕೇಳು. ಆಕೆ ಏನ್ರ ಅಡ್ ನಿಂತ್ಲು ತಲೆ ತೆಗೆದು ಓಡ್ಸಕಿನ ಹೇಳ್ತೀನಿ ತವ್ರ ಮನೆಗೆ. ಈಗ ಎಲ್ಲೋ ಕಳಿಗ, ಎಲ್ಲೋ ಕಳಿಗ ಹೋಲಿ ಬಾ, ಕರೀಲ್ಲ ಅವನ ವೀರೇಶನ್ ಕರೀಲಿ. ಏ ವೀರ್ಯ, ಏ ವೀರಣ್ಣ.
ಆತಾಳ್ವೆ, ಮತ್ ಇನ್ನೊಮ್ಮೆ ನಿಂಗೌಚಿಗೆ ಅವನ ಹತ್ರ ಮಾತಾಡ್ತೀನಿ ಬಾ ಅಂತ ಹೇಳ್ತೀನಿ, ನೋಡ್ಕೊಂಡು ಹೋಗಕ.
ನೀ ಹ್ಞೂ ಅಂದ್ಲಾ? ನೀ ಹ್ಞೂ ಅಂದಿಲ್ಲ ಈಗ ನೋಡಿ, ಈಗ ಹೊಕ್ಕಿನೀಗ. ಈಗ ಇಲ್ಲ ಅಕ್ಕಿನಾರ ಕರ್ಸುನಂತ. ಮೊದ್ಲು ನಿನ್ನ ಹಿಂತಿನ ಕಳಿಸಿ ಬಿಗಿ ಮಾಡೋಣ. ಇನ್ನೊಮ್ಮೆ ಬಾಯಿ ತೆಗ್ಯಾಕ ಬರ್ಬಾರ್ದು ಆಕಿಗೆ. ಮಾಡ್ತೀನಿ ಆಕಿಗೆ. ಅವ್ ಬಂದ ನೋಡಿ ನಿನ್ನ ಮಗ, ನಿನ್ನ ಮಗನು ಏಟ್ ಹಗಳ ಮಾಡ್ತಾನ ನೋಡಿ. ತಗೋ, ಇಲ್ಲೊಂದು ಅವ್ನು ಹೇಳ್ತೀನಿ ಅವ್ನು ಒಡಗಟ್ಟಿಗಿನ.
ಏನ್ ಬೇ ಅಮ್ಮ, ಆಟಾಡಕ ಕೊಡುವಲ್ಲ, ಆಡಕತ್ತೀವಿ ನಾವು ಅಷ್ಟ್ರು.
ನಾಟಕಕ್ಕೊಂದಿಟ್ಟು ಬೆಂಕಿ ಹಚ್ಚಲಿ. ನಿಮ್ಮವ್ವ ಎಲ್ಲಿ ಹೋಗ್ಯಾಳ? ಕರ್ಕೊಂಬೋಗಪ್ಪ. ಅಪ್ಪಗೆ ಆರಾಮಿಲ್ಲ, ಅಪ್ಪ ಕೆಳಗೆ ಬಿದ್ದುಬಿಟ್ಟಾನ, ಲಘು ಮನೆಗೆ ಬರ್ಬೇಕಂತ ಬಾ ಅಂತಂದೆ, ಕರ್ಕೊಂಬೋಗು ಹೋಗು.
ಅವ್ವನ ಅವ್ವ ದೊಡ್ಡವ್ರ ಮನೆ ಹತ್ರ ಕುಂತಿದ್ಲು, ಅವ್ರ ಮನೆ ಕಟ್ಟಿ ಮ್ಯಾಗ ಹತ್ಕೊಂತ.
ಅಲ್ಲಿ ಯಾಕೆ ಹೋಗ್ಯಾಳ ನಿಮ್ಮವ್ವ? ಅಯ್ಯಯ್ಯ.
ಅಲ್ಲಲ್ಲ ಸೀನಾ, ಆಕೆ ಯಾಕೆ ಅಲ್ಲಿ ಹೋದ್ಲು? ಆಮೇಲೆ ನೀನು ದಿನ ಅವ್ರ ಮನೆಗೆ ಇರ್ತಿ ಅಂತ ನಿಂಗ ಒಂದ್ಲ ನನಗ. ಯಾಕ, ಏನ್ ನಡ್ದತ್ ಮತ್ ನಿಂದ? ಆ ಮತ್ ಅಕ್ಕಿನೂ ಬೇಕಿನ ಇಟ್ಕೊಂಡಿ ನೀಗ? ಸಾಕಾಗೋಲ್ ನಿನಗ? ಏಸ್ ಊರ್ ತುಂಬ ಇಟ್ಕೊಂತೀನಲ್ಲ ರಾಡ್ಯಾ.
ಅಯ್ಯವ್ವ, ಇಲ್ಲವ್ವ, ಇಲ್ಲ. ಹಂಗ ದಾರೆ ಬರುಮ್ದಾಗ ಬಾ ಬಾ ಅಂತ ಕರ್ದ್ಲ, ಹಂಗ ಹೋಗಿ ಕುಂತ್ನೆ, ಒಂದಿಟ್ ಪಾನ್ಕ ಗಿನ್ಕ ಮಾಡ್ಕೊಟ್ಲಾಟ, ಮತ್ತೇನಿಲ್ಲ. ಈಗ ಎದಕ್ ಹೋಗ್ಯಾಳ ಏನಂತ ನನಗೆ ಗೊತ್ತಿಲ್ವೇ ಯವ್ವ.
ಮಕ್ಕೋ ನೀನು ಕಾಟ ಮೇ ಮಕ್ಕೋ ಹೋಗಲ್ಲೇ.
ಯವ್ವ, ಇಟ್ಟತ್ನ್ಯಾಗ?
ನಿಂಗೆ ಆರಾಮಿಲ್ಲಲ್ಲ, ಬಿದ್ದೆ ಏನಾರ ಆತಂದ್ರೆ ಏನ್ ಗತಿ? ನಿನ್ ಹೆಂಡ್ತಿನ ಮನೆ ಬಿಟ್ಟು ಹೋಗ್ಯಾಳ, ಹೇಳ್ದಾಟ್ ಮಾಡು. ಯಪ್ಪ ವೀರಣ್ಣ, ಹೋಗ್ಯಪ್ಪ, ನಿಮ್ಮ ಅಪ್ಪಗ ಆರಾಮಿಲ್ಲ, ಬಿದ್ದಾನ, ಅಮ್ಮ ಮ್ಯಾಲ ಮಲಿಕ್ಷಾಳ ಅಂತ ಹೇಳಿ ನಿಮ್ಮ ಅವ್ನ ಕರ್ಕೊಂಬೋಗು. ಮತ್ತೇನ್ರ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಅಪ್ಪ ಹೆಂಗಯ್ಯಪ್ಪ? ನಿನಗ ದಿನಾ ದಿನಾ ಬೆಳಗಾದ್ರೆ ನಾಲ್ಕಣೆ ಯಾರು ಕೊಡ್ತಾರಪ್ಪ? ಯಪ್ಪ ನಾಲ್ಕಣೆ ಕೊಡು ಅಂತಂದು ಬರ್ತೀಯಲ್ಲ, ಆಮೇಲೆ ದಿನಾ ಮುಂಜಾನೆ ನಿನಗ ಹಾಲಿಂದು ಬನ್ನು ಬಿಸ್ಕಟ್ಟು ಯಾರು ತಂದು ಕೊಡ್ತಾರೆ? ಬೆನ್ನಿ ಬಿಸ್ಕಿಟ್ 20 ಪೈಸೆ ಯಾರು ಕೊಡ್ತಾರಪ್ಪ? ಹೋಗು, ಹೋಗ್ ಕರ್ಕೊಂಬೋಗ್, ಲಘು ಓಡಿ ಹೋಗು ಹೋಗು.
ಏ ಅಪ್ಪ ಆರಾಮ ಅದನ, ಸುಳ ಸುಳ ಹೇಳ್ತೀಯ ನೀನು.
ಅಯ್ಯ, ಈಗ ಬಿದ್ದಿತ್ತ ಯಪ್ಪ ನಿಮ್ಮಪ್ಪ? ಖರೆ ನಾನ ಎಬ್ಬಿಸಿ ನಿಂದ್ರಿಸೀನಿ. ಮತ್ತೇನಾರ ಆತಂದ್ರ ನಾನು ಮುದಿಕಿಪ್ಪ, ನಿಮ್ಮಪ್ಪನ ಎತ್ತದಾಗುತ್ತನು. ಹೋಗ್ ಕರ್ಕೊಂಡ್ ಹೋಗ್, ಶಾಣ ನಮ್ಮ ಬಂಗಾರ, ಹೋಗು. ಯಪ್ಪ ಶೀನಾ, ನಿನ್ನ ಮಗ್ಗ ಬೆಣ್ಣೆ ಬಿಸ್ಕಿಟ್ ತಿನ್ನಕ 20 ಪೈಸೆ ಕೊಡು. ಆ ಹೋಲಾ ಓಡಿ.
ಕೊಡ್ಬಾಕ ಆಯಮ್ಮ 20 ಪೈಸೆ ಬೆಣ್ಣೆ ಬಿಸ್ಕಿಟ್ ತಿನ್ನಕ್ಕ.
ಹೋಗಪ್ಪ, ಕರ್ಕೊಂಬಾ, ಕರೆ ಕೊಡ್ತೀನಿ, ಹೋಗ್.
ಹತ್ಕಿನಿ.
ಓ ಸೀನಾ, ಬೀಳಿಲ್ಲಿ, ಮತ್ತಲ್ಲೇ ನೋಡ್ದಕ್ಕೆ ಹೊರಗೆ ಓಡೋಗ್ಯಾಳ. ಬೀಳಿಲ್ಲಿ, ಹೇಳ್ತೀನಿ. ಎಲ್ಲಿ ಹೊಕ್ಕಳ ನನಗೆ ಗೊತ್ತೈತಿ, ಎಲ್ಲೂ ಹೋಗೋದಿಲ್ಲ, ಬರ್ತಾಳ. ಆದ್ರ ಸಿಟ್ಟು ಸಿಟ್ಟು ಕಮ್ಮಿ ಆಗ್ಬಿಡುತ್ತೆ ನನಗ. ಸಿಟ್ಟು ಕಮ್ಮಿ ಆತಂದ್ರ ಮಾಡ್ಬೇಕಂದಿದ್ ಮಾಡೋದಿಲ್ಲಲ್ಲ. ಇವು ಎರಡು ಅದಾವ ನನ್ನ ಹೆಣ್ಣು ಮಕ್ಕಳು, ಏಟಿಟ್ಟು ಉಪಯೋಗಿಲ್ಲ. ಲೇ ವಿಮಲಿ, ಲೇ ವಿಮಲಿ, ಇಟ್ಟಿಯೇನ ಬಿಸಿ ಚುಚ್ಕನ? ಹೂಯವ್ವ, ನೋಡಲ್ಲಿ ಬೆಚ್ಚಗ ಒಲಿ ಹಚ್ಚಿಟ್ಟೀನಿ, ಬರ್ಲಿಕ್ಕೆ. ಮತ್ತೆ ನೀ ಮುಟ್ಟಿ ನೋಡು, ಆ ಬಟ್ಟಿ ಮ್ಯಾಗ ಇಟ್ಟು ಚಲೋ ಮಾಡಿಯಾಳ. ನೀನು ಅಪ್ಪಿ ತಪ್ಪಿ ಮುಟ್ಟಿ ನೋಡು. ನಾ ತಗೊಂಬ ಅಂದಾಗ ಇಲ್ಲಡಿಲ್ಲಿ ಬಟ್ಟೆ ಹಿಡ್ಕೊಂಡು ಗಟ್ಟಿಯಾಗ ತಗೊಂಬಾ. ಏನ ಆಕಿ ಬರೋವರೆಗೂ ತೆಗಿಬೇಡ ಒಲೆಯಾಗಿದ್ದ. ಬರ್ಲಿ ಬಿಡಾಡಿ. ಆಕೆ ಎಲ್ಲದಾಳ ನಿರ್ಮಲವ? ಯವ್ವ ಯವ್ವ, ಇಲ್ಲೇ ಅದೀನಿ, ನಾ ಉಪ್ಪು ತರ್ತೀನಾಳ. ಉಪ್ಪು ತಗೊಂಬಾ. ಇವತ್ತಿಲ್ಲ ಇಲ್ಲಕಿಗೆ ಇನ್ನೊಮ್ಮೆ ನನಗೆ ಎದುರು ಮಾತಾಡಾಳ, ಇನ್ನೊಮ್ಮೆ ಎದುರು ಮಾತಾಡಬಾರ್ದು. ಹಂಗ ಬಾಯಿಗೊಂದು ಹಾಕ್ತೀನಿ, ಕೈ ಕಾಲ್ಗೊಂದು ಹಾಕ್ತೀನಿ. ನಾ ಬರೀ ಹಾಕಿದ ಕೂಡಲೇ ನಾ ಬಂದು ನೀನು ಉಪ್ಪು ಹಚ್ಬೇಕು. ಹೇಳಿ ನೋಡು, ಎದ್ದು ನಿಂದಿರ್ಬಾರ್ದವಳು ಅವಳವಳು. ಅದ್ರಾಗನ ನೀರು ತರ್ಬೇಕು, ಅದ್ರಾಗ ಬಟ್ಟೆ ಒಗಿಬೇಕು, ಅದ್ರಾಗ ಮುಸ್ರಿ ತಿಕ್ಬೇಕು, ಅಂದ್ರ ಗೊತ್ತಾಗದಕ್ಕಿಗೆ. ಯವ್ವ, ಮತ್ ಕೈಗೇನು ಮಾಡ್ಬಾರ್ವೆ. ಅಡಿಗೆ ಹೊಟ್ಟಿ ತುಂಬ ಊಟ ಸಿಗುದಿಲ್ಲ ನೋಡು. ಕೈಗೆ ಒಟ್ಟ ಮುಟ್ಬೇಡ, ಕಾಲು ಬಾಯಿ ಹಾಕ, ಇನ್ನೊಮ್ಮೆ ಮಾತಾಡ್ಬಾರ್ದಕ್ಕಿ, ಹಂಗ ಹಾಕ. ಬರ್ಲೇಕಿ. ಅಯ್ಯಯ್ಯಯ್ಯಯ್ಯ, ಏನು ಕೂಳ್ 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 ಅಂತೀಯ? ನಾಳೆ ಗಂಡ ಮನೆಗೆ ಹೋಗಿ ಬಾರ್ ಬೀಳ್ತೀರೇನ ನೀವು? ಮಾಡ್ಕೊಂಡ್ ತಿನ್ನಕ್ಕಾಗೋದಿಲ್ಲ. ಏ ಏನು ಸ್ವಾಂಬ್ಯಾರಿ ಇದ್ದೀರಿ ಓಸರು. ಅಯ್ಯ, ನಾನು ನೋಡಿದ್ರು ನೋಡಿದ್ದೀನಿ, ನಿಮ್ಮಂತ ಸ್ವಾಂಬ್ಯಾರಿ ಎಲ್ಲೂ ನೋಡಿಲ್ಲ ಬಿಡು. ಲೇ ಕಲೀರಿ ಈಗ ಇಬ್ರು, ನಾಳೆ ಗಂಡ ಮನ್ಯಾಗ ಹಾಕ್ಕೊಂಡ್ ರುಬ್ತಾರ ನೋಡು. ನೀ ಯಾಕೆ ಕೊಡ್ತೀವಿ ಅಂತ ಗಂಡ ಮನೆಗೆ? ನೀ ಚಲೋ ಗಂಡ ಮನೆ ಕೊಡಕತ್ತಿ ನಮ್ಮನ್ನ. ದೊಡ್ಡ ಜಮೀನ್ದಾರ ಅಂತ ನಾವೇನು ಅಲ್ಲೋಗಿ ಜಗ್ ಮಂದಿ ಆಳು ಕಾಳು ಇರ್ತಾರೆ. ನಾವ್ಯಾಕೆ ಮಾಡೋಣ ಅಕ್ಕ ತಂಗಿ? ನಾವ್ ಆರಾಮ್ ರಾಣಿಗತೆ ಇರೋರು ನಾವು, ನಾವೇನು ಮಾಡೋದಿಲ್ಲ. ಹೇಳಿ ನೋಡು. ನಿಮ್ಮ ಅತ್ತಿ ಹಗರ್ದ ಅಂತ ಮಾಡ್ರಿ ನೀವು. ಅಯ್ಯೋ ಯವ್ವ, ತುಸು ನೀರ ಮುಡ್ಕಕ್ಕೆ ಹಾಕಿ ನಿಮ್ಮನ್ನ ತುರ್ಯಾಡಿ ಬಿಡ್ತಾಳ ನೋಡ್ರಿ. ಅಯ್ಯ, ವಯಸ್ಸಾಗೈತ್ ಬಿಡ್ಬೆ, ನಾವ್ ಆಕಿನ್ ತುರ್ಯಾಡ್ತೀವಿ ನೋಡುನಂತ.
ಏನ ಮಾಡ್ರಿ ವಾ, ಏನ ಮಾಡ್ರಿ. ಈಗ ಈಕಿ ಮಾಡೋಣ. ಬಂದ್ಲ ನಾ ನೋಡ್ತೀನಿ ಹೊರಗ. ಬರ್ರಿ, ಹೊರಗೆ ಬರ್ರಿ. ಮತ್ತಕ್ಕಿಗೆ ಇಲ್ಲಡಿ ಇಲ್ಲಿ ಮೊದ್ಲ ಬಾರಿ ಹುಷಾರ್ದಾಳಕಿ, 420. ಹಾ, ಗೊತ್ತಾತಂದ್ರ ಒಳಗೆ ಬರುದಿಲ್ಲ ಬಿಡಾಡಿ. ಬಂದು ಸುಮ್ಮನೆ ಏನು ನಿಮ್ಗೆ ಗೊತ್ತಿಲ್ಲ ಅನ್ನಂಗ, ನಿಮ್ಮ ಅಣ್ಣಗೆ ಏನಾಗೈತನ ಕರೆನಾಗ ಆಕಿನ ಕರೆ ಕಳ್ಸಿವನ ಅನ್ನಂಗ ಕುಂದ್ರ ಬರ್ರಿ. ಅಯ್ಯಯ್ಯ, ಎಲ್ಲ ನೀನ ಮಾತಾಡ್ತಿಲ್ವೇ ಯವ್ವ? ಆತ್ ನಡಿ ಬಂದ್ವಿ. ಉಫ್, ಅಬ್ಬಬ್ಬಬ್ಬ, ಕೆಂಡ ಕಾದಂಗ್ ಕಾದೈತಿ. ಆತ, ನಮ್ಮವ್ವ ಇದ್ರಲ್ಲೇ ಬರಿ ಕೊಟ್ರ ಆಕೇನು 8 ದಿನ ಕಾಲ ಪೂರಾ ಗುಳ್ಳಿ ಎದ್ದು ಕಾಲ್ ಅನ್ನೋದು ಬಾತ್ ಬಾತ್ಗಿಡುತ್ತ. ಅತ್ತೀರ, ಅತ್ತೀರ, ಏನಾತ್ರಿ ಇವ್ರಿಗೆ? ಅಯ್ಯಯ್ಯೋ, ಏನಾತ ಯವ್ವ, ಏನಾತ ವಿಮ್ಲ?
ಯಮ್ಮ, ಬಂದ್ಲೋಡ ಅವ್ವ, ನಂಗೆ ಕೊಡು ನಂಗೆ 20 ಪೈಸಾ.
ನೋಡ್ತಿಲ್ಲಲ್ಲ, ಇಲ್ಲಿ ನೋಡ್ತಿಲ್ಲ, ನಿಮ್ಮ ಅಪ್ಪಗೆ ಆರಾಮಿಲ್ಲಾರ್ದ ನಿನಗೆ 20 ಪಸದ ಹತ್ತೈತೇನೆ ರಾಡೆ ಎದಿಗೆ ಹಾರ್ಸ್ವದ್ದೇನು ಹೊಕ್ಕಿ ಏನಂತಿ ಹೊರಕ?
ನೀನ ಎಂದಲ್ ಬೇ ಅಮ್ಮ, ಕರ್ಕೊಂಬ 20 ಪೈಸೆ ಕೊಡ್ತೈತಿ ಬೆಣ್ಣೆ ಬಿಸ್ಕಿಟ್ ತಿನ್ನಕ್ಕಂತೇಳಿ ಈಗ ಒದಿತೀನಂತೇನು? ಇನ್ನೊಮ್ಮೆ ಏನಾರ ಕೇಳಿ ಮಾಡಕ್ಕ ಮಾಡ್ತೀನಿ ನೋಡು ಬಾ, ಕೊಡ್ತೀನಿ ಅಂತೇಳಿ ಕೊಡುದಿಲ್ಲ ಸುಳ. ನಾನು ಆಟ ಆಡೋದು ಬಿಟ್ಟು ಬಂದೆ.
ರೀ ರೀ, ಏನಾತ್ರಿ ರೀ? ಅಯ್ಯಯ್ಯೋ ಅತ್ತೀರ, ದವಾಖಾನಿಗಾರ ಕರ್ಕೊಂಡು ಹೋಗಂ ಬರ್ರಿ. ಏನಾತ್ರಿ ಇವ್ರಿಗೆ? ಯಾಕ ನಿರ್ಮಲ, ಯಾಕೆ ಕೂದ್ಲ ಹಿಡ್ಕೊಂಡಿ? ಬಿಡ. ಅಲ್ಲಿ ಮಣ್ಣಿಗೆ ಏನಾಗೈತಂತ, ಏನ್ ಹತ್ತೈತ್ ನಿಮಗ? ಯವ್ವ, ಕೂದ್ಲು ಏಕತ್ತ ಬಿಡ ವಿಪ್ಲವ. ನನ್ನ ಮಗ್ ಏನಾಗಂದ್ಲೇ, ನನ್ನ ಮಗ್ ಏನಾಗಂದಿ? ಈಗ ಐತ್ ನೋಡು ನಿನಗಾಗತ್ತೀಗ. ಏ ಹೊಲೆ ವಿಮಲಿ, ತಗೊಂಬಾ ಚುಚ್ಗಾನ. ಹಾ, ಇವ್ರು ಆರಾಮಾದರ. ಅತ್ತೇರ ಬ್ಯಾಡ್ರಿ, ಬರಿ ಹಾಕ್ಬೇಡ್ರಿ ಅತ್ತೇರ, ಬರಿ ಹಾಕ್ಬೇಡ್ರಿ. ನನಗೆ ಎದುರು ಮಾತಾಡ್ತೀಯ? ಆ ನಿಂದು ಅಷ್ಟುದ್ದ ನಾಲಿಗೆ ಹೆಚ್ಚತ ನಿನಗೆ ಬಾಯಿಗೆ ಹಾಕದೀಗ ಬರ್ಗಿನ. ಇಲ್ಲೋಡಿ ಇಲ್ಲಿ, ಇನ್ನೊಮ್ಮೆ ಎದುರು ನನಗ ನನ್ನ ಮಗ್ಗ ಮಾತಾಡಿದ್ದ ಗೊತ್ತಾಗಬೇಕಲ್ಲ, ಕುತ್ತಿಗಿನ ಹೆಚ್ಚಿಗೆ ಹೋಗಿತೀನಿ ನಿಂದು. ನಿನ್ನ ಮಗಳನ್ನ ನಿಂಗವನ್ನ ತಂಗಿ ಮಗಳಿಗೆ ಮಗಂಗ ಕೊಡೋದು. ಅದೇನು ಮಾಡ್ತೀಯ ಮಾಡಿ ನೀನು. ನಿಂಗವನ್ ತಂಗಿ ಮಗ್ಗ ನಿನ್ನ ಮಗಳು ಕೊಡ್ತೀನಿ ನಾನು. ಅದೇನು ಮಾಡ್ಕೊಳಕ್ ನಿನಗಾಗತ್ತಾ ನೀ ಮಾಡ್ಕ್ಯ. ನೀನು ನಿನ್ನ ಮಕ್ಕಳು ನಾಡ್ಗಾಡ್ತೀರೇನ? ಇಲ್ಲಡಿ ಇಲ್ಲಿ, ನಿನ್ನ ಇಬ್ರು ಮಕ್ಕಳು ಚಂದಗ ಬದುಕಿ ಓಡಾಡ್ಕಂತ ಚಂದಗ ಕೈಕಾಲು ಗಟ್ಟಿರ್ಬೇಕು ಅಂದಿ ಬಾಯಿ ಮುಚ್ಕೊಂಡು ನಿನ್ ದೊಡ್ಡ ಮಗಳನ್ನ ಕೊಡು ಅವ್ರಿಗೆ. ನಾ ನಾಳೆ ಕರೆಸ್ತೀನಿ, ಈಗ ಹೋಗಿ ಹೇಳ್ತೀನಿ ನಿಂಗವನ್ನ ಕರ್ಸವ ನೀನು, ನಿನ್ ತಂಗಿ, ನಿನ್ ತಂಗಿ ಗಂಡ, ನಿನ್ ತಂಗಿ ಮಗನ ಕಳ್ಸು, ಅದ್ ಏನೈತಿ ಎಲ್ಲ ಮಾಡೋಣ. ಏಟತ್ತಿದ್ರು ನನ್ನ ಹೆಣ್ಮಕ್ಳ ಮದ್ವಿಗಿನ ಮುಂಚೆಕ ನಿನ್ನ ಮಗಳ ಮದ್ವಿ ಮಾಡಿ ಅಟ್ತಿ ನಾನು. ನಿನಗ ದಮ್ ಅನ್ನೋದಿತ್ತು ಅಂದ್ರೆ ನೀ ನಿಮ್ಮ ಅಪ್ಪಗ ಹುಟ್ಟಿದ್ರ ತಡಿ ಅದನ್ನ. ಆ ನನಗನ ಬಾಯಿ ಬಂದಂಗೆ ಬೈದು ಓಡಿ ಕ್ಯಾಲೆ ಹಡಿಬಿಟ್ಟಿ. ಆ ಎಲ್ಲೋ ಕಿಲಿ ಓಡಿ. ಆ ಏನೈತಿ ನಿಮ್ಮ ತವ್ರ ಮನ್ಯಾಗ? ಆ ಒಂದ್ ಗೇಣ್ ಜಾಗ ಇಲ್ಲ, ಮಕ್ಕಣಕ ಇದ್ರ ಹಾಸ್ಕಣಕ್ಕಿಲ್ಲ, ಹಾಸ್ಕಣಕ್ಕಿದ್ರ ಹೊತ್ಕಣಕ್ಕಿಲ್ಲ ನಿಮ್ಮ ಮನ್ಯಾಗ. ಒಂದು ಕೂಳು ತಿನ್ನಕ್ಕೂ ನಿಮಗೆ ಗತಿ ಇಲ್ಲ. ನಮ್ಮ ಮನಿಕಿದ ಹತ್ತತ್ ನಿಮ್ಮ ಮನಿ ಐತಿ. ಓಕೆ, ಅಲ್ಲಿ ನಿಮ್ಮ ಅಣ್ಣ, ನಿಮ್ಮ ಅಣ್ಣ ಬಿಡು, ಅಲ್ಲಿ ನಿಮ್ಮ ಅದಾಳ ನಿಮ್ಮ ವೈನಿ ಸುಮ್ಮನೆ ಕುಂದಿಸ್ ಕೂಡಾಕ್ತಾಳ ಮಡಿ ಏನಲ್ಲಿ ಬಿಡಾಡಿ. ಆ ಹಾಕ್ತಾಳ ನಿನಗ. ಇರಡಿಲೆ ಲೇ, ಇನ್ನ ನಿಂತಿಲ್ಲ ಲೇ ಬಿಮ್ಲಿ, ಹೋಗ. ಯವ್ವ ಬಿಡ, ಯವ್ವ ಬಿಡ ನಿರ್ಮಲ, ಯವ್ವ ನಿನ್ ಕೈ ಮುಗಿತೀನಿ ಬಿಡ, ಯವ್ವ ಬಿಡು.
ಯವ್ವ, ಕೊಸ್ಲಾಡ್ತಾಳ ಬೇ. ಎಣ್ಣ ಹಿಡ್ಕೊ ಬಾ, ನನಗಾಗತ್ತನ? ಆ ಮರಿ ಹಿಡಂಬೆ ಹೇಳ, ಈಕಿ ಹಿಡಿಯಕ್ ನನಗಾಗತ್ತನೆ? ಹಿಡ್ಕೊ ಬಾರ ನಿನ್ ಹೆಂಡತಿನ, ನಾ ಹಿಡ್ಕೊಳ್ಳೇನ? ಅಲ್ಲಿ ಉಪ್ಪು ತರ್ಬೇಕು ಬಾ ನಾನು.
ಅಯ್ಯಯ್ಯಯ್ಯ, ಕೂಳ್ ಹೆಡಿಗೆ ಹೆಡಿಗೆ ಕೂಳ್ ತಿಂತೀರಿ, ಒಂದಿಟ್ಟ ಆಟ ಹಾಕಿನ ಹಿಡ್ಕೊಳದಾಗುದಿಲ್ಲನ? ಸಗ ಹಿಂದ್ಕ.
ಬಿಡ್ರಿ, ಎರಡು ಕೈ ಯಾಕತ್ತಾವ ಬಿಡ್ರಿ, ಕೈ ಯಾಕತ್ತಾವ, ಕರೆನ ಕೈ ಯಾಕತ್ತಾವ ಬಿಡ್ರಿ ರೀ, ಬಿಡ್ರಿ. ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ಗೇನು ಮಾಡ್ಬೇಡ ಬಿಡ್ರಿ ರೀ. ನಿಮ್ಮ ಮಗಳದರಿ ಜೀವನ ಹಾಳಾಗದು. ಅತ್ತೇರಿ, ನೀವ ಹೇಳ್ರಿ, ಅವ್ರ ಜೊತೆ ನೀವು ಸೇರಿ ನಿಮ್ಮ ಮಗಳ ಜೀವನ ನೀವ ಹಾಳು ಮಾಡ್ತೀರಲ್ರಿ, ಬಿಡ್ರಿ ಅತ್ತಿಯರ, ಬ್ಯಾಡ್ರಿ ಅತ್ತಿಯರ. ಅತ್ತಿಯರ, ಇನ್ನೊಮ್ಮೆ ಅಡ್ಡಡ್ ಮಾತಾಡಲ್ಲ, ಎದುರು ಮಾತಾಡಲ್ರಿ ಅತ್ತಿಯರ. ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಮಗಳು ಬಾಳೆ ಹಾಳು ಮಾಡ್ಬೇಡ್ರಿ ಅತ್ತಿಯರ, ನನ್ನ ಕಾಲಿಗೆ ಬೀಳ್ತೀನಿ ಅತ್ತಿಯರ. ಲೇ, ತಗೊಂಬಂದ್ರೇನು ಚುಚ್ಕಾನ? ಏನ್ ನಿಮಗ ಅದ ಚುಚ್ಕ ನಿಮ್ ಬಾಯಾಗ ಇಡ್ಲ? ತಂದ್ಯಾವ ಬಾ ಲಾ, ಕುಂದ್ರಸಕಿನ ಕುಂದ್ರಸಕಿನ. ಇನ್ನೊಮ್ಮೆ ಓಡಿ ಹೋಗಕ್ಕೂ ಕಾಲಿರಬಾರ್ದು ನನಗ, ನಿನಗ ಎದ್ರ ಎದ್ರ ಮಾತಾಡಕ ಬಾಯು ಇರಬಾರ್ದು. ಕುಂದ್ರಸ್ಲಾಕಿನ. ಏಯ್, ಉಪ್ಪಿಂದಿಟ್ಟು ಬಂದು ಹಿಡ್ಕಬಾಲೇಕಿ ಕಾಲ. ಬೇಡ ಬೇಡ ನಿರ್ಮಲಿ, ಬೇಡವ. ನೋಡು, ನಿನ್ ಗಂಡ ಮನೆಗೆ ಹೊಂಟಿದ್ದಿ, ನಾನ್ ನಿನಗ ಇದ ಪರಿಸ್ಥಿತಿ ಬರುತ್ತಾ ಹೇಳಕತ್ತಿ ನಾನು. ಬೇಡ ವಿಮಲಾ, ಬೇಡ. ಏನ ನನಗ್ ಬರ್ತಾ? ನನಗೂ ಬರೋದಿಲ್ಲ, ವಿಮಲಕ್ಕಗೂ ಬರೋದಿಲ್ಲ, ನಿನಗ ನಿನಗ ಬರುತ್ತಾ? ಇನ್ನಾಡ ಇನ್ನ ಎದ್ರ ಮಾತಾಡ್ ಬಿಡುವಲ್ಲೇನ? ಯವ್ವ ನೋಡ್ಬೇ ಹೆಂಗಂತಾಳ, ನನಗ ಕೆಟ್ಟದ್ ಬಯಸ್ತಾ ಹೊಡ್ಬೇಕಿ, ಸುಮ್ ನಿಂತಿಯಲ್ಲ ಎಣ್ಣ ನೀನ. ನಾವು ಚಂದಾಗ ಬಾಳ ಮಾಡೋದ್ ಬ್ಯಾಡನ್ನ ಗಂಡ ಮನ್ಯಾಗ? ಎಂತಾದ್ ಬಯಸ್ತಾಳ ಎಣ್ಣ ನಿನ್ ಹೆಂಡತಿ. ನನಗ್ ಬರೋದಿಲ್ಲ ಲೇ, ನಿನಗ ಬರುತ್ತೀಗ. ಈಗ ಕುಂದ್ರಸ್ಬೇಕಲ್ಲ. ಏ ಬಾರ ವಿಮಲ, ಇಡಬಾ ಇಲ್ಲಿ ಅಕ್ಕ.